ನಮಸ್ಕಾರ ಕೆ ಕೆ ಎಫ್ ಎಲ್ಲ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ಪಿಟಿ ವ್ಯಾಲಿ ರೈಡ್ನ ದಿನ ಎರಡಕ್ಕೆ ನಿಮಗೆ ಸ್ವಾಗತ ಸುಸ್ವಾಗತ. ನಾವು ಇವಾಗ ಎಕ್ಸಾಕ್ಟಾಗಿ ರೂಮಲ್ಲಿ ಎದ್ದು ಎಲ್ಲ ರೆಡಿ ಮಾಡ್ಕೊಂಡು ಕೂತಿದ್ವಿ. ಸತೀಶ್ ಅಣ್ಣ ಆಲ್ರೆಡಿ ಎಡಿಟಿಂಗ್ ಕೂತೈತೆ. ಸೊ ನಮ್ಮ ಕಂಟೆಂಟ್ ಕ್ರಿಯೇಟರ್ಗೆ ಏನು ಅಂತಂದರೆ ಈ ಥರ ಬರೋದ್ರ ಜೊತೆಗೆ ಎಕ್ಸ್ಟ್ರಾ ಟಾಸ್ಕು ಇರುತ್ತೆ, ಈ ಥರ ಲೈಟಾಗಿ ಎಡಿಟು ಇವೆಲ್ಲ ಮಾಡೋದು. ಸತೀಶ್ ಅಣ್ಣ, ಒಂದೇ ದಿನದ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ನಿಮಗೆ?
ಮೊದಲನೇ ದಿನದ್ದು ಆ್ಯಕ್ಚುಲಿ ಕಿರಣ್ ಪ್ರಕಾರ ಕಡಿಮೆ ಓಡಿದೀವಿ ಅನ್ಸು, ಟ್ರಾವೆಲ್ ಮಾಡಿದೀವಿ ಅನಿಸ್ತು.
ಹೌದು,
ನನ್ನ ಪ್ರಕಾರ ಸಫಿಷಿಯೆಂಟಾಗಿ ಮಾಡಿದ್ದೀವಿ ಅನಿಸ್ತು. ನಾನು ಆ್ಯಕ್ಚುಲಿ ಇಷ್ಟು ಲಾಂಗ್ ಮಾಡಿರಲಿಲ್ಲ, ಸಖತ್ತಾಗಿತ್ತು. ಆಮೇಲೆ ಬಂದಮೇಲೆ ಇಲ್ಲಿ ರಿಲ್ಯಾಕ್ಸ್ ಮಾಡೋದು, ಬಂದು ಹೋಟೆಲ್ ಸ್ನಾನ ಮಾಡಿ ರಿಲ್ಯಾಕ್ಸ್ ಮಾಡೋದು, ಮತ್ತೆ ವರ್ಕ್ ಮಾಡೋಕೆ ಈಸಿ ಆಯಿತು ನಮಗೆ ಆ್ಯಕ್ಚುಲಿ ಈ ವೈಫೈ ಗಿಫೈ ಎಲ್ಲ ಇರೋದ್ರಿಂದ.
ಹೌದು, ರೂಮು ಚೆನ್ನಾಗಿತ್ತು ನಮಗೆ, ಒಳ್ಳೆ ಕಂಫರ್ಟಬಲ್ ಆಗಿತ್ತು.
ರೂಮ್ ಚೆನ್ನಾಗಿತ್ತು. ಆಮೇಲೆ ಊಟ ಮಾಡ್ಕೊಂಡು ಆರಾಮಾಗಿ ಬಂದು ರಿಲ್ಯಾಕ್ಸ್ ಮಾಡ್ಕೊಂಡು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡೋಕೆ ಫ್ರೆಶ್ ಮೈಂಡ್ ಇರುತ್ತೆ ಈ ಥರ ಜಾಗಗಳು ಉಳಿದಾಗ.
ಹ್ಞೂ
ಅಫ್ಕೋರ್ಸ್ ಎಕ್ಸ್ಪೆನ್ಸಿವ್ ಆಗುತ್ತೆ ಇದು.
ಮತ್ತೆ ಹೌದು
ಅದರ ಜೊತೆ ನಾವು ದಿನ ಏನು ಎಕ್ಸ್ಪೆನ್ಸ್ ಸ್ಪೆಂಡ್ ಮಾಡಲ್ಲ, ಇದನ್ನು ಅಪರೂಪಕ್ಕೆ ಮಾಡ್ತೀವಲ್ಲ, ಹಾಗಾಗಿ ನಮ್ಮ ವರ್ಕ್ ಫ್ಲೋನು ಕೂಡ ಈಸಿ ಆಗಬೇಕು. ಯಾಕಂದರೆ ಕಂಪ್ನಿಗಳ ಜೊತೆ ಕೊಲ್ಯಾಬು ಆಗಿದ್ದೀವಿ ನಾವು, ಅವ್ರಿಗೂ ಕೂಡ ವರ್ಕ್ನ ಪ್ರೊಡ್ಯೂಸ್ ಮಾಡಬೇಕಾಗಿರೋದ್ರಿಂದ ನಮಗೆ ಕಂಫರ್ಟಬಲ್ ಆಗಿ ಕುತ್ಕೊಂಡು ಕೆಲಸ ಮಾಡೋ ಅಂಥ ಜಾಗ ಬೇಕು.
ಹೌದು.
ಹಂಗಾಗಿ ಬಂದು ಒಂದು ಒಳ್ಳೆ ಜಾಗದಲ್ಲಿ ಉಳಿದ್ವಿ. ಮತ್ತೆ ನಾಳೆ ಇವತ್ತು ಇದೇ ಥರ ಉಳಿತೀವೋ ಏನೋ ಗೊತ್ತಿಲ್ಲ, ಯಾವ ಥರ ಸಿಗುತ್ತೋ ಅವಕ ಅನುಕೂಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಈ ಸ್ಪಿಟಿ ರೈಡ್ನ ಪ್ರಾಯೋಜಕರು AMRITH NONI ಆರೋಗ್ಯದ ಭರವಸೆ ಮತ್ತು K fifty three men's club the fashion expert. ಇವತ್ತು ಡೇ ಟು ಡೇ ಟು ನಮ್ಮ ಪ್ಲಾನ್ ಏನು ಅಂತಂದರೆ, ಈಗ ಎಕ್ಸಾಕ್ಟಾಗಿ ಸೊಲ್ಲಾಪುರದಲ್ಲಿದ್ದೀವಿ. ಸೊಲ್ಲಾಪುರದಿಂದ ಒಂದು ಇನ್ನೊಂದು ಆರುನೂರಿಂದ ಎಂಟುನೂರು ಕಿಲೋಮೀಟರ್ವರೆಗೂ ಇವತ್ತು ಪುಷ್ ಮಾಡ್ತು ಅಂತಂದರೆ, ನಿನ್ನೆ ಆರುನೂರು ಕಿಲೋಮೀಟ್ರ್ ಪುಷ್ ಮಾಡಿದ್ದೀವಿ. ಸೊ ಅಲ್ಲಿಗೆ ಒಂದು ಹೆಚ್ಚು ಕಡಿಮೆ ನಾವು ಒಂದು ಮೂರು ನಾಲ್ಕು ದಿನ ಒಳಗಡೆ ಸ್ಪಿಟಿ ವ್ಯಾಲಿನ ಎಂಟ್ರಿ ಆಗ್ಬೋದಾ ಅಥವಾ ಮನಾಲಿವರೆಗೂ ಹೋಗ್ಬೋದಾ ಅನ್ನೋದನ್ನು ನಾವು ಯೋಚನೆ ಮಾಡ್ತೀವಿ. ಈ ಸ್ಟೇ ಬಂದ್ಬಿಟ್ಟು ಚೆನ್ನಾಗೇ ಇತ್ತು, ಒಂದು ಐದು ಸಾವಿರದ ಐನೂರು ಚಿಲ್ಲರೆ ಏನೋ ಕೊಟ್ಟಿದ್ದೀವಿ. ಬಟ್ ನೀವು ಹೊರಗಡೆ ನೋಡ್ಬೋದು ಯಾಕೆ ಕೊಟ್ವಿ ಅಂತ. ಸೊ ನಿಮಗೆ ನೆನ್ನೆ ನೈಟ್ ಅಷ್ಟು ಗೊತ್ತಾಯ್ತೋ ಇಲ್ವೋ ಗೊತ್ತಿಲ್ಲ ನೋಡಿ, ಒಳ್ಳೆ ಹೈವೇ ಹತ್ರನೇ ನಮ್ಮ ಕಾಳನು ಕೂಡ ಸೇಫಾಗಿ ನಿಂತಿದ್ದಾನೆ. ಜೊತೆಗೆ ನಮಗೆ ಬೆಳಗ್ಗೆ ಎದ್ದು ಅದನ್ನು ನೋಡ್ಕೊಳ್ಳೋಕ್ಕೂ ಕೂಡ ಈಸಿ ಆಗುತ್ತಲ್ಲ, ಅದಕ್ಕೆ ಇಲ್ಲೇನೆ ನಾವು ಸ್ಟೇ ಮಾಡಿದ್ವಿ. ಈ ವ್ಯೂನ ನೀವು ನೋಡ್ತಾ ಇದ್ದಂಗೆ ಇಲ್ಲೊಂದು ಡ್ರೋನ್ ಶಾಟ್ಸ್ ಆರಿಸಿದ್ರೆ ಹೆಂಗಿರುತ್ತಲ್ವಾ, ಇಲ್ಲೊಂದು ಡ್ರೋನ್ ಶಾಟ್ನ ಆರಿಸಿದ್ರೆ ಈ ಒಂದು ವ್ಯೂನ ನಿಮಗೆ ಕ್ಲೀನಾಗಿ ತೋರಿಸ್ಬೋದು. ಸೊ ಬನ್ನಿ ಡ್ರೋನ್ ಶಾಟ್ ನೋಡೋಣ.
ಇದು ಆ್ಯಕ್ಚುಲಿ ಕಿರಣ್, ಇದು ಬೇಡ ಬಿಡಿ ಹೇಳೋದು, ಇದು ಕುಡಿಯೋ ನೀರೆಲ್ಲ ಕುಡಿದ್ಬಿಟ್ಟಿರ ಎಲ್ಲರೂ ಎಮರ್ಜೆನ್ಸಿಗೆ ಫೀಲ್ಡಿಗೆ ಅಂತ ಇಟ್ಕೊಂಡಿದ್ದೀನಿ.
ಹೇಳಿ ಅಣ್ಣ, ಹೇಳಿ ಅಣ್ಣ. ಹೌದಾ?
ಇರ್ಲಿ ಅಂತ.
ಹ್ಞೂ ಇರ್ಲಿ ಅಂತ.
ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಡೈರೆಕ್ಟಾಗಿ ನಾವು ಬಂದಿರೋದು ಎಲ್ಲಿಗೆ ಅಂತಂದರೆ ಕಾರ್ ಹತ್ರ ಬಂದಿದ್ದೀವಿ. ಕಾರ್ದು ಏನು ತೊಂದರೆ ಇಲ್ಲ, ಆರಾಮಾಗಿ ನಿನ್ನೆಯಿಂದ ಆರುನೂರು ಕಿಲೋಮೀಟ್ರ್ ಆರಾಮಾಗಿ ಹೊಡೆದಿದ್ದೀವಿ. ನಮ್ಮ ಈ ಒಂದು ಡ್ರೈವ್ಗೆ ಬಂದ್ಬಿಟ್ಟು ಅಮೃತ್ ನೋನಿ ಮತ್ತು ಕೆ ಫಿಫ್ಟಿ ತ್ರೀ ಇಬ್ಬರು ಕೂಡ ಅಫಿಷಿಯಲ್ ಸ್ಪಾನ್ಸರ್ ಮಾಡಿದ್ದಾರೆ. ಆರಾಮಾಗಿ ನಾವು ಇವಾಗ ಡ್ರೈವ್ನ ಮಾಡ್ಬೋದು. ಸೊ ಓಡೋಣ ಬನ್ನಿ, ಡನ್ನಣ್ಣ ಬನ್ನಿ. ಮಾದೇಶ್ವರ ಒಳ್ಳೇದು ಮಾಡುತ್ತಂದೆ. ಬೆಳಗ್ಗೆಯಿಂದ ಒಂದು ಎಷ್ಟು ಇನ್ನೂರು ಕಿಲೋಮೀಟ್ರು ಅಣ್ಣ, ಎರಡೂವರೆ ಅವರು ಇನ್ನೂರು ಕಿಲೋಮೀಟ್ರ್ ಆಗಿದೆ ಬೆಳಗ್ಗೆಯಿಂದ ಎರಡೂವರೆ ಅವರ್ಗೆ
ಎರಡೂವರೆವರೆಗೆ ನೋಡಿ ಎಂಟು ಗಂಟೆ ಓಡಿಸಿದ್ರೆ ಆರಾಮಾಗಿ ಓಡಿಸ್ಬೋದು, ಒಂದು ಸಾವಿರ ಹೊಡಿಬೋದು ಅನ್ಸುತ್ತೆ.
ಹೊಡಿಬೋದು ಇವತ್ತು. ಹೊಡೆದು ಬಿಡೋಣ ಒಂಚೂರು, ಹಂಗೋ ಹಿಂಗೋ ಕಷ್ಟಪಟ್ಟು ಹೊಡೆದ್ರೆ.
ಕೊಡಿ ಇಲ್ಲಿ ಫೋನ್ ಐತೆ ಕೊಡಿ.
ಬಟ್ ಪೆಟ್ರೋಲ್ ಕುಡಿಯೋದು ನೋಡಿದ್ರೆ ಭಯ ಆಯ್ತಾ ಇರೋದಿಲ್ಲಿ. ಆ
ಗೂಳಿ ಸಾಕ್ದಂಗೆ ಕೆಳಗಡೆ ಗೂಳಿ ಚೆನ್ನಾಗಿ ಹಾಕ್ಸಿದ್ರೆ ನೋಡಿ ನೀವು. ಹಾಕ್ದಂಗೆ ಆಯ್ತು, ಗೂಳಿ ಗೂಳಿ ಮೊಸರು ಕುಡ್ದಂಗೆ ಆಯ್ತು.
ಸುಮ್ಮನ್ ಕುಡಿತೈತೆ. ಆ ಮತ್ಲಬ್ ಪೆಟ್ರೋಲ್ ಗಾಡಿ ಗಾಡಿ ಪೆಟ್ರೋಲ್. ಹಾ ಓ ಪೆಟ್ರೋಲ್ ಏನಾ? ಹಾ ಅಯ್ಯೋ, ಆಮೇಲೆ ಮಿಸ್ ಆಗಿ ಡೀಸೆಲ್ ಗೀಸೆಲ್ ಹಾಕಿ ಆಮೇಲೆ ಡೀಸೆಲ್ ಎಲ್ಲ ಪೆಟ್ರೋಲ್.
ಬಾಯಿ ಬಂದೋಗಿತ್ತು.
ಹಾ ಸೂಪರ್. ಇವತ್ತೊಂದು ಮೊದಲ ಫುಲ್ ಟ್ಯಾಂಕ್ ಪೆಟ್ರೋಲು ಇದನ್ನ ಹಾಕ್ಸ್ಕೊಂಡು ಹೊರಡ್ತೀನಿ ಈಗ. ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಆಗಿದೆ. ಸತೀಶ್ ಅಣ್ಣ ಆರಾಮಾಗಿ ಎಂಜಾಯ್ ಮಾಡ್ತಾ ಇದೆ. ತುಂಬಾ ಚೆನ್ನಾಗಿದೆ ಕಣೋ ಕಣೋ.
ತುಂಬಾ ಚೆನ್ನಾಗಿದೆ ಕಣೋ.
ಈಗ ನಾನು ಸತೀಶ್ ಅಣ್ಣ ಒಂದು ಹೋಟ್ಲಲ್ಲಿ ಬಂದು ಸ್ಟಾಪ್ ಹಾಕಿದ್ದೀವಿ. ಸತೀಶ್ ಅಣ್ಣನ್ಗೆ ಎಲ್ಲ ಹೊಸದು. ಸತೀಶ್ ಅಣ್ಣ ಎಲ್ಲಾನು ನಾನು ಕೇಳ್ತಿರುತ್ತೆ, ಎಲ್ಲ ಗೊತ್ತಲ್ಲ ಕಿರಣು ಕಿರಣು ಅಂತ. ಅದಕ್ಕೆ ಸತೀಶ್ ಅಣ್ಣ ಎಷ್ಟು ಎಕ್ಸ್ಪೀರಿಯನ್ಸ್ ಆಯ್ತದೋ ಅಷ್ಟು ಎಕ್ಸ್ಪೀರಿಯನ್ಸ್ ಮಾಡಲಿ. ಹೆಂಗ ಅನಿಸ್ತಿದೆ ಅಣ್ಣ ಎಲ್ಲ?
ಸಖತ್ ಚೆನ್ನಾಗಿದೆ ಕಿರಣ್. ಒಳ್ಳೆ ಹೋಟ್ಲು ನೋಡಿ ಎಷ್ಟು ಸ್ಪೇಸಿಯಸ್ ಆಗಿ ಎಷ್ಟು ದೊಡ್ಡದಾಗಿದ್ದಾವೆ, ಜನಗಳೇ ಇಲ್ಲ.
ಹಾಂ ಹ್ಞೂ ಜನ ಇಲ್ಲ
ನಮ್ಗಿಂತ ಕೆಲಸ ಮಾಡೋರೇ ಜಾಸ್ತಿ ಅವ್ರು ಇದ್ರೊಳಗೆ.
ಅಲ್ವಾ?
ಹ್ಞೂ
ಐದಾರು ಜನ ಕೆಲಸ ಮಾಡೋರೆ ಅವರೇ, ಜನನೇ ಇಲ್ಲ.
ಊಟ ಮಾಡಿಟ್ಕೊಂಡು ಏನು ಮಾಡ್ತಾರೆ ಅಂತ, ಊಟ ಸೇಲ್ ಆಗಲಿಲ್ಲ ಅಂದರೆ.
ಹ್ಮ್ ಅಂದ್ರೆ ಇವ್ರ ಬಿಸ್ನೆಸ್ ಯಾವ ತರ ಅಂದ್ರೆ ಅಣ್ಣ, ಒಂದು ಸಾವಿರ ಲಾರಿ ಹೋದ್ರೆ ಅದ್ರಲ್ಲಿ ಒಂದು ನೂರು ಲಾರಿ ನಿಲ್ಲಿಸ್ಲಿ ಅನ್ನೋ ಲೆಕ್ಕ.
ಹ್ಞೂ ಹಾಂ ಹಾಂ ಅಷ್ಟೇ
ಇವ್ರದೆಲ್ಲ ಲಾರಿ ಬಿಸ್ನೆಸ್ಸೇ, ಲಾರಿ ಅವರೇ ಹಾಕೋದು ನೋಡಿ.
ಲಾರಿ
ಈ ತರ ದೊಡ್ಡ ದೊಡ್ಡ ಜಾಗ ಇದ್ದಾಗ ನೋಡಿ. ಆಮೇಲೆ ಕ್ಯಾಂಪಿಂಗ್, if in case ನಾನು ಇವತ್ತು ಆಗ್ಲಿಲ್ಲ, ನಾನು ಇಲ್ಲಿ ಉಳಿತೀನಿ ಅನ್ಕಡಿ, ಉಳ್ಕೋಬೋದು, ಜಾಗ ಕೊಡ್ತಾರೆ ಕೊಡ್ತಾರೆ ಅವೆಲ್ಲ ಕೊಡ್ತಾರೆ.
ಹಾಂ ಹೌದಾ, ಯಾವಾಗ ಕೊಡ್ತಾರೆ? ಹಾಂ ಹ್ಞೂ ಹಾಂ
ದೊಡ್ಡ ದೊಡ್ಡ ಡಾಬಾಗಳಲ್ಲಿ ಲಾರಿ ಡ್ರೈವರ್ಗಳು ಮಲ್ಕೊಳಕ್ಕೆ ಅಂತ ಅಂದ್ಬಿಟ್ಟೆ ಒಂದು ಜಾಗ ಮಾಡಿರ್ತಾರೆ.
ಹಾಂ
ಆಮೇಲೆ ಅವ್ರಿಗೆ ಅಂತ ಒಂದು ತೊಟ್ಟಿ ಕಟ್ಟಿಸ್ಬಿಟ್ಟಿರ್ತಾರೆ ಸ್ನಾನ ಮಾಡಕ್ಕೆ. ನಿಮ್ಗೆ ಹೋಗ್ತಾ ಹೋಗ್ತಾ ಸಿಗುತ್ತೆ.
ಹೌದಾ, ಅಂತ ಸಿಗ್ತಾವ?
ಓ ನೀವು ಅದನ್ನೆಲ್ಲ ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಸತೀಶ್ ಅಣ್ಣ ಇವಾಗ ಗಾಡಿ ಇಸ್ಕೊಂಡವ್ರೆ. ನಾನು ನಾನೂರು ಕಿಲೋಮೀಟ್ರ್ ಓಡಿಸ್ಬಿಟ್ಟು ಕೊಟ್ಟೆ.
ಅದು ತಗೊಂಡು ಘಾಟ್ ಘಾಟಲ್ಲಿ ಕೊಟ್ಬಿಟ್ರು.
ಸಣ್ಣ ಅಣ್ಣಂಗೆ ಒಳ್ಳೆ ಘಾಟೆ ಸಿಕ್ಬಿಟ್ಟೈತೆ ಹೊಡಿಯೋಕೆ.
ಚೆನ್ನಾಗಿ ಘಾಟ್ ಸಿಕ್ಕೈತಿ ಈಗ,
ಹ್ಮ್ ಮಜಾ ಮಾಡಿ. ಈ ಕೆಳಗಡೆ ಎಲ್ಲೋರ ಅಣ್ಣ, ಸೊ ಅಜಂತ.
ಸಖತ್ತಾಗೈತಲ್ಲ ಕಿರಣ್ ಊಟ. ಅಜಂತನಾ?
ಹ್ಞೂ ಘಾಟ್ ಇಳಿದ ತಕ್ಷಣನೇ ಅಜಂತ.
ಹ್ಞೂ ಹ್ಞೂ
ಅಜಂತ ಘಾಟ್ ಅಂತಾನೆ ಇರ್ಬೇಕನ್ಸುತ್ತಿದು.
ಹ್ಞೂ ಹೆಂಗೈತೆ ನೋಡಿ ಅಲ್ಲಿ.
ಏ ತುಂಬ ಡೇಂಜರು ಇದೆ ಅಣ್ಣ, ಡೀಪ್.
ಎಲ್ಲಿ ಜೋರು ಜೋರಾಗಿ ಹೋಗಂಗೇ ಇಲ್ಲ ಕಿರಣ್ ಇಲ್ಲಿ.
ಹ್ಞೂ ಹುಷಾರಾಗಿ ಹೋಗ್ಬೇಕು.
ನೋಡಿ ಕಲ್ಲು ಏನಾರು ಬಿದ್ದರೆ ಇಲ್ಲಿ ಮೇಲೆ ಕಿರಣ್.
ಆ ಕಡೆ ನೋಡಿ ಅಲ್ಲಿ
ಅಯ್ಯೋ
ಅಜಂತ ಎಲ್ಲೋರ ಗುಹೆ ಇಲ್ಲೇ ಸಿಗುತ್ತೆ. ಸತೀಶ್ ಅಣ್ಣನಿಗೆ ಎರಡೆರಡು ಘಾಟು ಕರೆಕ್ಟಾಗಿ ಘಾಟಿಗೆ ಬರೋಕ್ಕೂ ನಿಮ್ಗೆ ಸಿಗ್ತಾ ಇದೆ.
ಎರಡು ಘಾಟ್ ಹೊಡೆದೋಯ್ತು ಘಾಟು.
ಹಾ
ಹಾಂ
ಎಲ್ಲ ನೋಡಿ ಲಾರಿಯವ್ರ ಪಾಪ ಎಷ್ಟು ನಿಧಾನಕ್ಕೆ ಹೋಯ್ತವ್ರೆ.
ಹ್ಞೂ ನಿಧಾನ ಲೋಡ್ ತುಂಬ ಹೋಗಿದೆಯಲ್ಲ.
ಲೋಡ್ ತುಂಬಿರೋದ್ರಿಂದ ಮಿಸ್ ಆದ್ರೆ ಫುಲ್ ಬಿದ್ದು ಬಿಡ್ತಾರೆ, ಅಂದ್ರೆ ಆಕ್ಸಿಡೆಂಟ್ ಆಗ್ಬಿಡುತ್ತೆ ಅನ್ನೋ ಭಯ ಪಾಪ.
ಹ್ಞೂ ಹ್ಞೂ
ಅದಕ್ಕೆ ಆರಾಮಾಗಿ ನೋಡಿ ಒಬ್ರಿಗೊಬ್ರು ಕಾಂಪಿಟೇಷನ್ ಇಲ್ಲದೆ ನಿಧಾನಕ್ಕೆ ಹೋಯ್ತು.
ಇಲ್ದಂಗೆ ನೀಟಾಗಿ ಹೋಯ್ತವ್ರೆ. ರೋಡ್ ರೇಜ್ ಇಲ್ಲ ಏನಿಲ್ಲ.
ಆದ್ರೆ ಸಿಕ್ಕಾಪಟ್ಟೆ ಲಾರಿಗಳು ಈ ಜಾಗದಲ್ಲಿ.
ಹೆವಿ ಲಾರಿಗಳು.
ಅಯ್ಯೋ, ಟೋಲ್ ರೋಡ್ ಅಂತ ಟೋಲ್ ರೋಡ್ ಅನ್ಸೋದೇ ಇಲ್ವಲ್ಲ ಕಿರಣ್ ಇವೆಲ್ಲ.
ಹ್ಮ್
ಅದು ಏನೋ ಅಂತ ವಿಚಿತ್ರವಾಗಿ ಡ್ರೈವ್ ನಡೀತಾ ಇದೆ ಇಲ್ಲಿ.
ಅಲ್ವಾ?
ಅದೇ ಯಾವ ಡ್ರೈವು ಯಾಕೆ ವೆಯ್ಟ್
ಇಲ್ಲ ದೆವ್ವ ಗಿವ್ವ ಏನಾದ್ರು ಆ ಭಯ ಇರ್ಬೇಕು ಅಣ್ಣ, ಒಂದೊಂದು ರೋಡ್ಗಳಲ್ಲಿ ಅದು ಇರುತ್ತೆ,
ಹ್ಮ್ ಅಂದ್ರೆ ಡೈಲಿ ಓಡಾಡ್ತಾರಲ್ಲ ಇವ್ರಿಗೆ ಗೊತ್ತಿರುತ್ತೆ. ಎಲ್ಲಾ ಲಾರಿಗಳು ಹಂಗೆ ಹೋಯ್ತಾವ ನೋಡಿ, ಅಬ್ಸರ್ವ್ ಮಾಡಿ.
ಗೊತ್ತಿರುತ್ತೆ ಇವ್ರಿಗೆ. ಆಮೇಲೆ ಯಾರು ಸ್ಟ್ರೈಟಾಗಿ ಹೋಯ್ತಾ ಇಲ್ಲ, ಕ್ರಾಸ್ ಮಾಡಿ ಕ್ರಾಸ್ ಮಾಡಿ ಕ್ರಾಸ್ ಮಾಡಿ ಹೋಯ್ತವ್ರೆ.
ಹ್ಮ್ ಒಂಥರ ಹಿಂಗ್ ಹೋಗೋದು, ಹಿಂಗ್ ಹಿಂಗ್ ಹೋಗೋದು ಏನೋ ಇದೆ ಇಲ್ಲಿ. ನಾವು ಹಂಗೆ ಹೋಗೋಣ ಸುಮ್ಮನೆ.
ಏ ಅಣ್ಣ ಸುಮ್ಮನಿರಿ ಅಣ್ಣ, ಬೇಡ, ಗೊತ್ತಾದ್ರೆ ಹೋಗೋಣ, ಗೊತ್ತಿಲ್ಲದೆ ಅವ್ರು ಹೋಗೋದು ಬೇಡ, ಸುಮ್ಮನೆ ನಾರ್ಮಲಾಗಿ ಹೋಗೋಣ.
ಹಾ ಹ್ಮ್
ಒಟ್ನಲ್ಲಿ ಏನೋ ಇದೆ,
ಏನೋ ಇದೆ. ಒಬ್ಬರು ಹಂಗ್ ಹೋಯ್ತಾನೆ ಅಂದ್ರೆ ನಂಬೋದು. ಇರೋ ಬರೋ ಲಾರಿಗಳು ಆ ಕಡೆಯವರು ಅಷ್ಟೇ, ಈ ಕಡೆಯವರು ಅಷ್ಟೇ.
ಇಲ್ಲ ಮೇಡಿರೋದಕ್ಕೆ ಅದು ಈಸಿಯಾಗಿ ಹತ್ಲಿ ಅನ್ನೋದಕ್ಕೋಸ್ಕರ ಹಿಂಗೆ ಹೋಯ್ತವ್ರೇನೋ ಅಂತ. ಸ್ವಲ್ಪ ಮೇಡಿದೆ ಅಣ್ಣ ಹಂಗೆ.
ಹಾ
ಸೊ ಹಿಂಗಿದ್ದಾಗ ಇವನ್ ಕತ್ತೆನೂ ಬೆಟ್ಟ ಹತ್ತಿಸಿದ್ರೆ ಅದು ಸ್ಟ್ರೈಟ್ ಹಿಂಗ್ ಹತ್ತಲ್ಲ.
ಅಂತ ಏನ್ ಬೆಟ್ಟ ಇಲ್ಲ ಕಿರಣ್, ಇದು ನೋಡಿ ನಾರ್ಮಲ್ ರೋಡೇ.
ಈ ರೋಡಲ್ಲಿ ನಿಮ್ಗೆ ಏನಾರು ಐಡಿಯಾ ಇತ್ತು ಅಂತಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ಕಾಲಾಘಾಟ್ ಹತ್ರ ಇದೀವಿ ಇವಾಗ, ಇನ್ನೇನು ಮಧ್ಯಪ್ರದೇಶ ಎಂಟ್ರಿ ಆಗ್ತೀವಿ ಮಹಾರಾಷ್ಟ್ರದಿಂದ. ಸೊ ಈಗ ನೋಡಿ ಇಲ್ಲಿ ನೋಡಿ ಇಲ್ಲಿ ಕುಡಿತವ್ರೆ ಹಾಲು. ಹಾ ಇಡ್ಲಿ ಬಿ ಸುಬೆ ಅಭಿ ಅರೇ ಟೀಕೆ. ಸೊ ನೋಡಿ ಇದು ಹಾಲು, ಹಾಲು ಕುಡಿತವ್ರೆ. ಆಮೇಲೆ ಅಲ್ಲೊಂದು ಹಪ್ಳ ನೋಡಿ, ಎಷ್ಟು ಹಪ್ ಎಷ್ಟು ದೊಡ್ಡ ಹಪ್ಳ ಮಾಡವ್ರೆ. ಸತೀಶ್ ಅಣ್ಣ ಎಲ್ಲ ನೋಡ್ತಾವ್ರೆ. ಪಾಪಡ್ ಅಣ್ಣ ಅದು, ಪಾಪಡ್.
ಪಾಪಡ ಅದು ಪಾಪಡೆ.
ಹ್ಮ್ ಪಾಪಡೇ.
ಹಾ ಇಡ್ಲಿ ಇಡ್ಲಿ ಬಿ ಮಿಲೇಗಾ? ಇಡ್ಲಿ ಐತಂತಲ್ಲಿ.
ಬಟ್ ಇಡ್ಲಿ ತಿನ್ನಕ್ಕಾಗಲ್ಲ, ನಮ್ ಟೇಸ್ಟ್ ಬರಲ್ಲ.
ಹೌದಾ, ನೋಡೋಣ.
ಹ್ಮ್ ಬಟ್ ಅಮರ ಟೇಸ್ಟ್ ನೈ ಆಯೇಗಾನ. ಆಕ್ಚುಲಿ ಇವಾಗ ಊಟ ಮಾಡ್ತಾ ಇದೀವಿ, ಆಲೂ ಪರೋಟ ಹೇಳಿದ್ವಿ, ತಿಂತಾ ಇದೀವಿ. ಸೊ ಇವತ್ತು ಎಷ್ಟು ಕಿಲೋಮೀಟರ್ ಅಣ್ಣ? ಒಂದು ಏಳ್ನೂರು ಬಂದಿದ್ದೀವಾ?
ಹ್ಞೂ ಏಳ್ನೂರ ಐವತ್ತು.
ಏಳ್ನೂರ ಐವತ್ತು ಕಿಲೋಮೀಟರ್ ಬಂದಿದ್ದೀವಿ. ನಾಳೆ ಡೆಲ್ಲಿವರೆಗೂ ಹೋಗಕ್ಕೆ ಅದಕ್ಕೊಂದು ಏಳ್ನೂರ ಐವತ್ತು ಕಿಲೋಮೀಟರ್ ಐತೆ.
ಹಾಂ.
ನೋಡೋಣ, ಡೆಲ್ಲಿಗೆ ಪಾಸ್ ಆಗೋಣ ಅಂತ ಅನ್ಕೊಂಡಿದೀವಿ, ಇನ್ನೇನಾಗುತ್ತೋ ಗೊತ್ತಿಲ್ಲ.